Welcome to all of you. I am uh, Kalmesh Matagar. Yes, last classes discuss about uh, active voice and uh, passive voice, uh, rules and uh, regulations. Rules and regulations ಅನ್ನ ನಾವು ಡಿಸ್ಕಸ್ ಮಾಡಿದ್ವಿ. ಇವತ್ತಿನ ದಿವಸ ಎಲ್ಲೆಲ್ಲಿ ಯೂಸ್ ಮಾಡ್ಬೋದು ಆಕ್ಟಿವ್ ವಾಯ್ಸ್ passive voice ಅನ್ನ, ಯಾವ್ಯಾವ ಟೈಪ್, ಆಮ್ಯಾಗ ಎಲ್ಲೆಲ್ಲಿ ಯೂಸ್ ಮಾಡ್ಬೋದು ಅಂತ ನೋಡ್ತಾ ಹೋಗೋಣ. ಎಸ್, ಹಂಗಿದ್ರ ಫಸ್ಟ್ ಒನ್ ಟೆನ್ಸಸ್ ಅಲ್ಲಿ ನಾವು ಯೂಸ್ ಮಾಡುವಂಥದ್ದು, ಎಲ್ಲ ಟೆನ್ಸಸ್ ಅಲ್ಲಿ ಯೂಸ್ ಮಾಡುವಂಥದ್ದು. ನೆಕ್ಸ್ಟ್ ಒನ್ ಇನ್ನು ಮಾಡೆಲ್ ವರ್ಬ್ಸ್ ಅಂತೇಳಿ ಬರ್ತಾವೆ. ಆಕ್ಟಿವ್ ವಾಯ್ಸ್ passive voice ಅಲ್ಲಿ ಮಾಡೆಲ್ ವರ್ಬ್ಸ್ ಅಂತೇಳಿ ಬರ್ತಾವ. ಆ ಮಾಡೆಲ್ ವರ್ಬ್ಸ್ ಅಲ್ಲಿ ನಾವು ಯೂಸ್ ಮಾಡುವಂಥದ್ದು. ನೆಕ್ಸ್ಟ್ ಇನ್ನು use let active voice in passive voice side uses let word. Let word ಅನ್ನುವಂಥ ವರ್ಡ್ಸ್ ಅನ್ನ ಹಾಕಿ passive voice ಮಾಡುವಂಥದ್ದು. Next one in imperative sentences, active voice to how to changes in passive voice, imperative sentences. In another one infinitives ಅಂತೇಳಿ ಬರುವಂತದ್ದು. Infinitives in for example active voice ಇದ್ದದ್ದು passive voice change ಆಗುವಂಥದ್ದು. ಇನ್ನು some one tenses or some one sentences not a changes, only joining one word, one small word, one small word ಸೇರಿಸ್ಕೊಳ್ಳುವಂಥದ್ದು. ಹಾಗಿದ್ರೆ ಯಾವ್ಯಾವ ಟೈಪ್ ಚೇಂಜಸ್ ಆಗ್ತಾವ ಅಂತೇಳಿ ನಾವು ನೋಡಿದಾಗ ಇಲ್ಲಿ ಒಂದ ಫಾರ್ಮುಲಾ ಬರ್ದೀನಿ. ಇಲ್ಲಿ ಆಲ್ರೆಡಿ ನೋಡುವಂಥದ್ದು tenses, modal verb, let, how to uses let. Next one how to changes in passive voice side imperative sentences in imperative. Next infinitive sentences. Yes, for example in basically active voice, already we know active voice sentences are assertive or a negative or a interrogative or a W H question. Yes, uh, first one, uh, which one come? Subject to main verb or verb, main verb ಅಂತೇಳಿ ಕರಿತೀವಿ ಅಥವಾ verb ಅಂತೇಳಿನೂ ಕರೆಯುವಂಥದ್ದು. ಲಾಸ್ಟ್ ಒನ್ ಆಬ್ಜೆಕ್ಟ್ ಇರುವಂತದ್ದು. Yes, that is a changes in every one sentences or every one tenses. ಇದು ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ತಗೊಂಡಾಗ ಇಷ್ಟೇ ಆಗುವಂಥದ್ದು. ಇನ್ನು ಪ್ರೆಸೆಂಟ್ ಕಂಟಿನ್ಯೂಸ್ ನಾವು ತಗೊಂಡಿವಿ ಅಂತಂದ್ರೆ ಅದು ಸ್ಟೆಪ್ ಬೈ ಸ್ಟೆಪ್ ಚೇಂಜಸ್ ಆಗ್ತಾ ಆಗ್ತಾ ಹೋಗ್ತಾವ. ಯಾಕಂತಂದ್ರೆ ಅಲ್ಲಿ ಹೆಲ್ಪಿಂಗ್ ವರ್ಬ್ಸ್ ಚೇಂಜಸ್ ಆಗ್ತಾ ಹೋಗ್ತಾವ ಅಂತ ನಾವು ಹೇಳ್ ಹೇಳ್ತೀವಿ. ಅದೇ ಟೈಪ್ ಇನ್ನು passive voice ಯಾವ ಟೈಪ್ ಚೇಂಜಸ್ ಆಗುವಂಥದ್ದು. Passive voice ನಾವು ತಗೊಂಡಾಗ ಇಲ್ಲಿ ಏನ್ ತಗೊಳ್ತೀವಿ ಅಂತಂದ್ರೆ ಇದನ್ನ ಸಬ್ಜೆಕ್ಟ್ ಅಂತೇಳಿ ಇಟ್ಕೊಳ್ಳೋಣ. ಆಮೇಲೆ ಮೇನ್ ವರ್ಬ ಏನಾಗತ್ತ, ಚೇಂಜಸ್ ಆಗತ್ತ. Main verb or verb, this is a main verb form three, present to Past and a past participle. Yes, in passive voice side past participle. Last one object or subject ಅಂತೇಳಿ ನಾವು ಕರೆಯುವಂಥದ್ದು, ಸಬ್ಜೆಕ್ಟ್ ಅಂತ ಕರೆಯೋಣ. ಇದೇ ಟೈಪ್ ಇಲ್ಲಿ ಆಬ್ಜೆಕ್ಟ್ ಇದ್ದಿದ್ದು ಇನ್ passive voice side first one ಬರುವಂತದ್ದು subject, passive voice side last ಬರುವಂತದ್ದು. ಇದಕ್ಕೇನಂತ ನಾವು ಕರಿತೀವಿ ಅಂತಂದ್ರ ಆಕ್ಟಿವ್ ವಾಯ್ಸ್ ಇದ್ದಿದ್ದು ಪ್ಯಾಸಿವ್ ವಾಯ್ಸ್ ಹೆಂಗ್ ಮಾಡ್ಬೇಕು? ಹಂಗಿದ್ರ ಫಸ್ಟ್ ಒನ್ ಇಲ್ಲಿ ಏನ್ ಬರುತ್ತಾ? ಆಬ್ಜೆಕ್ಟ್ ಸೆಂಟೆನ್ಸಸ್ ಬರುತ್ತಾ ಅಂತೇಳಿ ನಾವು ಹೇಳ್ತೀವಿ. ಆಬ್ಜೆಕ್ಟ್ ವರ್ಡ್ ಬರುತ್ತಾ, ಅದು ಪ್ಲೂರಲ್ ಆಗಿರ್ಬೋದು ಅಥವಾ ಸಿಂಗುಲರ್ ಆಗಿರ್ಬೋದು, ಆಬ್ಜೆಕ್ಟ್ ಅನ್ನುವಂಥದ್ದು ಬರುವಂತದ್ದು. ನೆಕ್ಸ್ಟ್ ಯಾವಾಗ್ಲೂ ಮೇನ್ ವರ್ಬ ಫಾರ್ಮ್ ತ್ರೀ, ಇದರ ಮಧ್ಯೆ ಏನ್ ಜಾಯಿನ್ ಆಗ್ತಾವು ಅಂತಂದ್ರ ಹೆಲ್ಪಿಂಗ್ ವರ್ಬ್ಸ್ ಜಾಯಿನ್ ಆಗ್ತಾ ಆಗ್ತಾ ಹೋಗ್ತಾವ, ಆಮೇಲೆ ನೋಡೋಣಂತ. Next one last one subject, ಅದಕ್ಕೆ ಮಾಡಿಫೈ ಸಬ್ಜೆಕ್ಟ್ ಅಂತ ಹೇಳಿ ಕರಿತೀವಿ. ಹಾಗಿದ್ರೆ ಟೆನ್ಸಸ್ ಒಳಗೆ ಈ ಟೈಪ್ ಬರುವಂತದ್ದು. ನೆಕ್ಸ್ಟ್ ಒನ್ ಮಾಡೆಲ್ ವರ್ಬ್ಸ್ ಒಳಗಡೆ ಡಿಫರೆಂಟ್ ಆಗಿ ಬರುವಂತದ್ದು. Let use ಮಾಡಿದಾಗ ಯಾವ ಟೈಪ್ ಚೇಂಜಸ್ ಆಗತ್ತ? ಹಂಗಾದ್ರ ನಾವು ಐದು ಟೈಪ್ ಅನ್ನ ಕಲಿತೀವಿ ಅಲ್ಲಿ active voice and passive voice ಅಲ್ಲಿ ಫೈವ್ ಟೈಪ್ಸ್ ಅನ್ನ ನಾವು ಕಲಿಯುವಂತದ್ದು. ಹಾಗಿದ್ಮೇಲೆ yes, next one imperative sentences and infinitive sentences, how to changes active voice to passive voice. Yes, we discuss about only in a tenses, subject to main verb object. This is a changes above object, main verb or a subject. ಈ ಟೈಪ್ ನಾವು ನೋಡುವಂತದ್ದು. ಹಂಗಿದ್ರೆ ಈ ಸ್ಟ್ರಕ್ಚರು ತುಂಬಾ ಇಂಪಾರ್ಟೆಂಟ್ ಆಗುತ್ತಾ. ಟೆನ್ಸಸ್ ವೈಸ್ ನೋಡ್ತಾ ಹೋದಿವಿ ಅಂತಂದ್ರ, ಫಾರ್ ಎಕ್ಸಾಂಪಲ್ ಕೆಲವೊಂದು ಬುಕ್ಸ್ ಒಳಗಡೆ ಕೊಟ್ಟಿರ್ತಾರೆ, ಕೆಲವೊಂದು ಬುಕ್ಸ್ ಒಳಗಡೆ ಕೊಟ್ಟಿರೋದಿಲ್ಲ. ಎಸ್, ಇಲ್ಲಿ ನೋಡಿದಾಗ tenses active voice and passive voice. Active voice side ಏನ್ ಬಂದಾಗ ಪ್ಯಾಸಿವ್ ವಾಯ್ಸ್ ಸೈಡ್ ಏನ್ ಬರುತ್ತಾ ಅಂತೇಳಿ ನಾವು ನೋಡಿದಾಗ ಇಲ್ಲಿ ಪ್ರೆಸೆಂಟ್ ಇಂಡಿಪೆಂಡೆಂಟ್ ಇಂಡೆಫಿನಿಟ್ ಅಂತೇಳಿ ಕರೆಯುವಂಥದ್ದು. Indefinite means simple present tense or past indefinite means past simple past tense, future indefinite means simple future tense, ಈ ಟೈಪ್ ಕರೆಯುವಂಥದ್ದು. ಹಾಗಿದ್ಮೇಲೆ ಪ್ರೆಸೆಂಟ್ ಇಂಡೆಫಿನಿಟ್ ಒಳಗಡೆ ಆರ್ ಸಿಂಪಲ್ ಪ್ರೆಸೆಂಟ್ ಟೆನ್ಸಸ್ ಒಳಗಡೆ do R does ಅಂತೇಳಿ ಬರ್ತಾವ. ಡೂ ಅಂತಂದ್ರ I, we, you, they only uses do, and does he, she, it ಅಂತೇಳಿ ನಾವು ಟೆನ್ಸಸ್ ಕಲಿಯೋ ಹೊತ್ನ್ಯಾಗ ಕಲ್ತೀವಿ. ಬಟ್ ಪ್ಯಾಸಿವ್ ವಾಯ್ಸ್ ಸೈಡ್ ಏನ್ ಚೇಂಜಸ್ ಆಗತ್ತಾ? Is, am, R ಅಂತೇಳಿ ಬರುವಂತದ್ದು. ಎಸ್ಪೆಷಲಿ ಕೆಲವೊಂದ ಬುಕ್ಸ್ ಅಲ್ಲಿ ಆಮ್ ಅಂತೇಳಿ ಕೊಟ್ಟಿರೋದಿಲ್ಲ, ಬಟ್ ಆಮ್ ಬರುತ್ತಾ, ಯಾವ ಟೈಪ್ ಬರುತ್ತಾ ಅಂತೇಳಿ ನೆಕ್ಸ್ಟ್ ಕ್ಲಾಸಸ್ ಅಲ್ಲಿ ನಾವು ನೋಡ್ತಾ ಹೋಗೋಣ. Present continuous tenses is, am, are ಅಂತೇಳಿ ಇದ್ದಾಗ is only for uses he, she, it, am only for I, next one are ಉಯ್ಯ, ಯುವ, ದೇ ಅಂತ ನಾವು ಬಳಸುವಂತದ್ದು. ಅದೇ is, am, are, being ಅನ್ನುವಂತ ಒನ್ ವರ್ಡ್ಸ್ ಜಾಯಿನ್ ಆಗುತ್ತ ಅಂತ ನಮ್ಗೆಲ್ಲರಿಗೂ ಗೊತ್ತಿರುವಂತದ್ದೇ. ಆಮೇಲೆ ಪ್ರೆಸೆಂಟ್ ಪರ್ಫೆಕ್ಟ್ ಟೆನ್ಸ್ ನಾವು ನೋಡಿದಾಗ have, has ಅಂತ ಬರುತ್ತೆ. Has only third person singular, he, she, it ಬಂದಾಗ ಹ್ಯಾವ್. ಇನ್ನು ಉಳಿದಿದ್ದು ಯಾವ್ಯಾವ ಇರ್ತಾವಲ್ಲ ಅವಕ್ಕೆಲ್ಲಕ್ಕೂ ಹ್ಯಾವ್ ಅಂತೇಳಿ ಬರುವಂತದ್ದು. ಈ ಸೈಡ್ ಬಂದ್ಬಿಟ್ಟು has been and have been ಅಂತೇಳಿ ಕರಿತೀವಿ. ಯಾಕಂತಂದ್ರೆ ಪ್ಯಾಸಿವ್ ಸೈಡ್ ನಾವು ಯಾವಾಗ್ಲೂ ಆಬ್ಜೆಕ್ಟ್ ಅನ್ನ ಹಿಡಿಯುವಂತದ್ದು. ಆಬ್ಜೆಕ್ಟ್ ಸಿಂಗುಲರ್ ಆಗಿರ್ತೈತೆ ಆರ್ ಪ್ಲೂರಲ್ ಆಗಿರ್ತೈತೆ. Yes, in active voice side assertive sentences ಅಂತ ಹೇಳಿ ಕರೆಯುವಂತದ್ದು. ಇಲ್ಲಿ ಅವು ಯಾವ ಟೈಪ್ ಚೇಂಜಸ್ ಆಗ್ತಾವ ಅಂತೇಳಿ ನಾವು ನೋಡ್ತೀವಿ, ನೋಡ್ತಾ ಹೋಗೋಣ ಮುಂದ್ಗಡೆ. ಆಮೇಲೆ present perfect continuous tense has, have been ಅಂತ ಹೇಳಿ ಇರ್ತೈತೆ. Has been and have been. But in passive side has, have, has been and have been plus being. This is a rare ಅಂತ ಹೇಳಿ ಬ್ರಕೆಟ್ ಒಳಗಡೆ ಬರೆದಿರುವಂತದ್ದು. ಬಟ್ ಇದು ಪ್ಯಾಸಿವ್ ವಾಯ್ಸ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಕರೀತಾರ. ಆಗಬಹುದು, ಸಮ್ ಟೈಮ್ ಪ್ಯಾಸಿವ್ ವಾಯ್ಸ್ ಆಗತ್ತ, ಬಟ್ ರೇರ್. ಯಾವಾಗ್ಲೂ ಒಂದು ಸಿಚುವೇಶನ್ ಒಳಗಡೆ ಪ್ಯಾಸಿವ್ ವಾಯ್ಸ್ ಆಗುವಂತದ್ದು. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಪಾಸ್ಟ್ ಇಂಡೆಫಿನಿಟ್ ನೋಡಿದಾಗ only one helping verb, did. Not assertive, only negative sentence, interrogative sentence or negative interrogative sentence. But past indefinite in passive side was, were ಅಂತೇಳಿ ನೋಡ್ತೀವಿ. Next past continuous was, were. Was, were ಇದ್ದಿದ್ದು was being, were being. Was only singular, were only plural ಅಂತೇಳಿ ನಾವು ನೋಡಿರುವಂತದ್ದು. Next past perfect had, only one helping verb, had. Next one, this is joining been ಅನ್ನುವಂಥದ್ದು. ಬೀನ್ ಅನ್ನುವಂಥದ್ದು ಜಾಯಿನ್ ಮಾಡ್ಕೊಳ್ತೈತಿ, ಅದಕ್ಕೆ ಹ್ಯಾಡ್ ಬೀನ್ ಅಂತೇಳಿ ನಾವು ಕರಿತೀವಿ. Next one past perfect continuous tense had been, but it is a rare in passive voice. Passive voice ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರ, ಬಟ್ ಆಗಬಹುದು. That is a rare. Some time only changes in passive voice. Passive voice change ಆಗಬಹುದು. Had been plus being, this is a rare, rare ಅಂತ ಕರಿತೀವಿ. ಇನ್ನು last one future indefinite will or shall. Shall ಅಂತೂ ಬರುತ್ತ, but in a will common, in a common helping verb will in all subject, I, we, you, they and he, she, it, ಎಲ್ಲದಕ್ಕೂ ವಿಲ್ ಅಂತ ಹೇಳಿ ಬಳಸುವಂತದ್ದು. In passive side compulsory will, will be, that is a object. Object it is a only singular or plural, but will be ಅಂತ ಹೇಳಿ ನಾವು ಬಳಸ್ತೀವಿ. ಇನ್ನು future continuous tense will be ಇದ್ದಿದ್ದು ಇಲ್ಲಿ will be plus being, Will be being. This is a rare. ಕೆಲವೊಂದ್ ಕಡೆ ಆಗೋಕ್ ಹೋಗೋದಿಲ್ಲ. Passive voice ಆಗುವಂತದ್ದು ತುಂಬಾ ರೇರ್ ಅಂತ ನಾವು ಹೇಳ್ತೀವಿ ಇದನ್ನ. Next one, future perfect tenses, will have, shall have, will have ಅಂತ ಬಳಸ್ತೀವಿ. ಬಟ್ will ಅಂತೇಳಿ ಅಷ್ಟೇ ತಗೊಂಡಿನಿ. Will, it is a common helping verb in all future tenses. In this side will have been, will have been ಅಂತೇಳಿ ಬಳಸ್ತೀವಿ. Next, future perfect continuous tense, will have been, that is in a passive voice side, will have been plus being. That is a rare rare sentence. ಎಲ್ಲೂ ಯೂಸ್ ಆಗುವಂತದ್ದಲ್ಲ, ಬಟ್ ಸಮ್ ಟೈಮ್ ಬರುತ್ತ. ಬೀಯಿಂಗ್ ಅಂತೇಳಿ ಹಚ್ಚಿ ನಾವು passive voice ಮಾಡಬಹುದು. ಕೆಲವೊಂದು ಕ್ವಶನ್ಸ್ ರೈಸ್ ಆಗತ್ತ. ಎಸ್, ಈ ಟೈಪ್ ನಾವು ನೋಡ್ಕೊಂತ ಹೋಗ್ಬಹುದು. ಹಾಗಿದ್ರೆ ಇದೊಂದು ಸ್ಟ್ರಕ್ಚರ್ ನಿಮ್ ತಲೆಯಲ್ಲಿ ಇರಬೇಕಾಗತ್ತೆ. ಇದು ತುಂಬಾ ಇಂಪಾರ್ಟೆಂಟ್. ಹಾಗಿದ್ಮೇಲೆ ನೋಡ್ತಾ ಹೋಗೋಣ. Tenses, modal verb, let and imperative sentence and infinitive sentence. Infinitive ಹಚ್ಚಿ ಮಾಡುವಂತದ್ದು. ಹಾಗಿದ್ಮೇಲೆ first one by one tenses ನೋಡ್ತಾ ಹೋಗೋಣ. ಟೆನ್ಸಸ್ ವೈಸ್ ನಾವು ಆಕ್ಟಿವ್ ವಾಯ್ಸ್, ಪ್ಯಾಸಿವ್ ವಾಯ್ಸ್ ಅನ್ನ ಕಲಿತಾ ಹೋಗೋಣ ಅಂತ.